ಭಕ್ತಿಯಿಂದ ಬೇಡಿ ಬರುವ ಭಕ್ತರಿಗೆ ಸಕಲವನ್ನು ನೀಡುವ ಜಗನ್ಮಾತೆ ಶ್ರೀ ಕಾಟೇರಮ್ಮ ದೇವಿಯ ಪವಾಡಗಳು ಅಚ್ಚರಿ ಮೂಡಿಸುತ್ತಿದೆ. ಸುಮಾರು ಐನೂರು ವರ್ಷಗಳ ಇತಿಹಾಸ ಇರುವ ಬಂಗಾರಪೇಟೆ ತಾಲೂಕಿನ ಅತ್ತಿಗಿರಿಕೊಪ್ಪ ಗ್ರಾಮದಲ್ಲಿ ನೆಲೆಸಿರುವ ತಾಯಿ ಜಗನ್ಮಾತೆ ಶ್ರೀ ಕಾಟೇರಮ್ಮ ದೇವಿ ಭಕ್ತರ ಆರಾಧ್ಯ ದೇವರಾಗಿ ನೆಲೆ ನಿಂತಿದ್ದಾಳೆ. ಅತ್ತಿಗಿರಿಕೊಪ್ಪದ ಶ್ರೀ ಕಾಟೇರಮ್ಮ ದೇವಿ ದೇವಾಲಯದಲ್ಲಿ ಭಕ್ತಿಯಿಂದ ಸಂಕಲ್ಪ ಮಾಡಿಕೊಂಡರೆ ನಮ್ಮ ಸಂಕಲ್ಪ ನೆರವೇರಲು ಎಡಬಲಕ್ಕೆ ಪ್ರಸಾದ ರೂಪವಾಗಿ ಹೂವು ನೀಡುವ ತಾಯಿ ಭಕ್ತರ ಕಷ್ಟಗಳನ್ನು ದೂರ ಮಾಡುತ್ತಾ ನಂಬಿ ಬರುವ ಭಕ್ತರಿಗೆ ಶ್ರೀರಕ್ಷೆ ನೀಡುತ್ತಾ ನೆಲೆಸಿದ್ದಾಳೆ. ಈ ಕ್ಷೇತ್ರದಲ್ಲಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು, ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನಗಳು ಜರುಗುತ್ತವೆ. ಇದರೊಟ್ಟಿಗೆ ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ವಿಶೇಷ ಪೂಜೆಗಳು ನೆರವೇರುತ್ತದೆ. ಈ ಕ್ಷೇತ್ರದಲ್ಲಿ ನೆಲೆಸಿರುವ ಶ್ರೀ ಜಗನ್ಮಾತೆ ಕಾಟೇರಮ್ಮ ದೇವಿಯ ಪವಾಡಗಳು ಬೆರಗಾಗುವಂತಿರುತ್ತದೆ. ಭಕ್ತಿಯಿಂದ ಬೇಡಿ ಬರುವ ಭಕ್ತಾದಿಗಳಿಗೆ ಕಷ್ಟಗಳನ್ನು ತೊಲಗಿಸಿ ನೆಮ್ಮದಿ ಕರಗಿಸುವ ಜಗನ್ಮಾತೆ ಕಾಟೇರಮ್ಮ. ಈ ಕ್ಷೇತ್ರಕ್ಕೆ ಹೊರ ರಾಜ್ಯಗಳಿಂದಲೂ ಅತಿ ಹೆಚ್ಚಾಗಿ ದೇವರ ದರ್ಶನಕ್ಕೆ ಆಗಮಿಸುತ್ತಾರೆ.
ಮದುವೆಯಾಗಿ ಸುಮಾರು ವರ್ಷಗಳು ಕಳೆದಿದ್ರು ಸಹಿತ ಸಂತಾನ ಇಲ್ಲದೆ ವೈದ್ಯಕರ ಬಳಿ ಅಂದರೆ ಡಾಕ್ಟರ್ಗಳ ಹತ್ರ ಹೋಗಿ ಎಲ್ಲ ರೀತಿಯಾದಂತಹ ಚಿಕಿತ್ಸೆ ಪಡೆದುಕೊಂಡು ಫಲಕಾರಿ ಆಗದಿರುವಂತಹ ಬಂಜೆತನ ಇರುವಂತಹ ಮಹಿಳೆಯರು ಬಂದು ಇಲ್ಲಿ ಅಮ್ಮನವರಿಗೆ ಶ್ರದ್ಧಾ ಭಕ್ತಿಯಿಂದ ಕೋರಿಕೆ ಮಾಡಿಕೊಂಡು ಹನ್ನೊಂದು ರೂಪಾಯಿ ಕಾಣಿಕೆ ಕಟ್ಟಿ ಹರಕೆ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅದೇ ರೀತಿ ನೇರವಾಗಿ ಫಲಾನುಫಲಗಳು ಇಲ್ಲಿ ಫಲ ಅನುಭವಿಸಿರುವಂಥ ಭಕ್ತಾದಿಗಳು ಕೇಳ್ಬೋದು. ಇವತ್ತಿನ ದಿವಸ ಸಹಿತ ಸಂತಾನಕ್ಕಾಗಿ ಕೋರಿಕೆ ಮಾಡಿಕೊಂಡಂತಹ ಭಕ್ತಾದಿಗಳು ಬಂದು ಅವ್ರಿಗೆ ಸಂತಾನ ಫಲ ಗಂಡು ಸಂತಾನನೇ ಆಗಿದೆ. ಫಲ ಆಗಿರೋದ್ರಿಂದ ಬಂದು ದೇವಿಗೆ ಪೂಜೆ ಹಾಗೂ ಅವರ ಕೋರಿಕೆ ಏನಿತೋ ಅವರು ನೆರವೇರಿಸಿಕೊಂಡು, ಅದೇ ರೀತಿ ಅನಾರೋಗ್ಯ ಸಮಸ್ಯೆ ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ ಎಲ್ಲ ಕಡೆ ಸುತ್ತಕೊಂಡು ಎಲ್ಲರೂ ಕೈ ಬಿಟ್ಟಂಥ ಸಂದರ್ಭದಲ್ಲಿ ಅಮ್ಮನವರ ಬಳಿಗೆ ಬಂದು ಯಾವುದೇ ರೀತಿಯಾದಂತಹ ಒಂದು ಇಲ್ಲಿ ಹಣಕಾಸು ಮತ್ತೊಂದು ಇರೋದಿಲ್ಲ, ನೇರವಾಗಿ ಬಂದು ಅಮ್ಮನವರ ಹತ್ರ ಕಷ್ಟ ಕಾರ್ಪಣ್ಯಗಳು ಹೇಳ್ಕೊಂಡು ಹರಕೆ ಕಟ್ಕೊಂಡು ಹೋಗ್ತಾರೆ. ಇವತ್ತಿನ ದಿವಸ ಅನಾರೋಗ್ಯ ಸಮಸ್ಯೆಯಾಗಿ ಅವರಿಗೆ ವಾಸಿಯಾಗಿರುವಂಥವರು ದೇವಿಗೆ ಹರಕೆ ಮಾಡಿಕೊಂಡು ಹರಕೆ ಸಹಿತ ತೀರಿಸಿ ಒಂದು ಪೂಜೆ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಕ್ಷೇತ್ರ ಸರಿಸುಮಾರು ಮುನ್ನೂರು ಮುನ್ನೂರೈವತ್ತು ವರ್ಷಗಳ ಹಳೆಯದಾಗಿದ್ದು, ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ದೇವಾಲಯ ಒಂದು ಚಿಕ್ಕ ಒಂದು ವ್ಯವಸ್ಥೆಯಲ್ಲಿರ್ತದೆ. ಕಾಲಾಂತರ ದಿನಗಳಲ್ಲಿ ದಿನದಿಂದ ದಿನಕ್ಕೆ ಈ ಒಂದು ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಪವಾಡಗಳು, ಮಹಿಮೆಗಳು ಬರುವಂಥ ಹೋಗುವಂಥ ಜನಗಳು ನಮ್ಮ ಕರ್ನಾಟಕ ರಾಜ್ಯನೇ ಅಲ್ಲಿರ ಹೊರ ರಾಜ್ಯ ಆಂಧ್ರ, ತಮಿಳುನಾಡು ಗಡಿ ಭಾಗಗಳಿಂದ ಸಹ ಈ ಒಂದು ದೇವಾಲಯಕ್ಕೆ ಬಂದು ಫಲ ಪಡ್ಕೊಂಡಿದ್ದಾರೆ. ಈ ಒಂದು ದೇವಾಲಯದ ವಿಶೇಷತೆ ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ ಸಂಜೆ ಆರು ಗಂಟೆಗೆ ಪೂಜೆ ಕಾರ್ಯಕ್ರಮ ಇರ್ತದೆ. ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆಗೆ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮ, ಉಸ್ತು ಮೂರ್ತಿ ಇರ್ತದೆ.
ದೇವಿಯನ್ನ ಈ ಒಂದು ಕೋಲಾರ ಡಿಸ್ಟಿಕ್ ಅಲ್ಲಿ ಸುತ್ತಮುತ್ತ ನನಗೆ ಗೊತ್ತಿದ್ದಂಗೆ ಎಲ್ಲಿ ಇರೋದಿಲ್ಲ. ಅಮ್ಮನವರ ಉಸ್ತು ಮೂರ್ತಿಯನ್ನು ನಾವು ಪೂಜೆ ಮಾಡಿ ಹೊರಗಡೆ ತೆಗೆದಂಥ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ರೀತಿಯಾದ ಮಧ್ಯವರ್ತಿಕೆ ಇಲ್ಲ. ನೇರವಾಗಿ ಅಮ್ಮನವರನ್ನ ಪ್ರಶ್ನೆ ಕೇಳುವಂತ ಒಂದು ಪ್ರಶ್ನಾಶಾಸ್ತ್ರ ಇದೆ. ನಿಮ್ಮ ಫಲಾನುಫಲಗಳು, ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಕೋರಿಕೆಗಳು ನೆರವೇರುವಾಗಿದ್ದರೆ ದೇವಿಯು ಬಲಗಡೆ ಪ್ರದಕ್ಷಿಣೆ ಕೊಡ್ತಾರೆ. ಏನಾದರೂ ಸಮಸ್ಯೆ ಇದೆ ಅಂದರೆ ಎಡಗಡೆ ಕೊಡ್ತಾರೆ. ಇನ್ನೂ ಏನಾದರೂ ನಿಮಗೆ ಅನುಮಾನ ಇದ್ದರೆ ಎಡಬಲ ಎರಡು ಕಡೆ ಹೋಗಿದ್ರೆ ಮಧ್ಯದಲ್ಲಿ ನಿಂತ್ಕೊಳ್ತಾರೆ. ಈ ಥರ ಒಂದು ಸೂಚನೆ ಇರ್ತದೆ. ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ, ಮಕ್ಕಳ ಉದ್ಯೋಗ, ಅದೇ ರೀತಿ ಒಂದು ಮದುವೆಗೆ ಬಂದಂಥ ಸಂದರ್ಭದಲ್ಲಿ ಶುಭ ಕಾರ್ಯ, ಈ ಒಂದು ಸಂಬಂಧ ನಾವು ಮುಂದುವರಿಸೋದ ಬೇಡ ಅಂತ ಕೇಳೋದಕ್ಕೂ ಸಹ ಅಮ್ಮನವ್ರ ಹತ್ರ ಹೂ ಕೇಳ್ತಾರೆ. ಏನು ಸಮಸ್ಯೆ ಇಲ್ಲ ಮುಂದುವರಿಸ್ಬೋದು ಅನ್ನೋಂಗಿದ್ರೆ ದೇವಿ ಬಲಗಡೆ ಯಾವುದೇ ರೀತಿಯಾದಂತಹ ಸಮಯ ತೆಗೆದುಕೊಳ್ಳದಿದ್ರೆ ಬಲಗಡೆ ಹೂ ಕೊಡ್ತಾರೆ. ಈ ಒಂದು ಪರೀಕ್ಷೆ ನೀವು ಬೇಕಾದ್ರೆ ಮಾಡಬಹುದು. ಏನಾದರೂ ಕೋರಿಕೆ ಮಾಡ್ಕೊಂಡು ದೇವಿಗೆ ಹೂ ಕೊಟ್ಟು ಇಟ್ಟಂಥ ಸಂದರ್ಭದಲ್ಲಿ ನಾವು ಮಧ್ಯಭಾಗದಲ್ಲಿ ಇಡ್ತೀವಿ, ನೀವು ಅಬ್ಸರ್ವ್ ಮಾಡಬಹುದು. ಅನುಕೂಲ ಆಗೋಂಗಿದ್ರೆ ಬಲಭುಜದ ಮೇಲೆ ಬೀಳ್ತೈತೆ, ಸಮಸ್ಯೆ ಇದ್ರೆ ಎಡಗಡೆ ಕೊಡ್ತದೆ. ಮಧ್ಯ ಅಂತಂದ್ರೆ ಏನು ಇಲ್ಲ ಅಂತಂದ್ರೆ ಸೆಂಟ್ರಲ್ಲಿ ನಿಂತ್ಕೊಂತದೆ. ಅದೇ ರೀತಿ ನಾನಾ ರೀತಿಯಾದಂತಹ ಇಲ್ಲಿ ಯಾವುದೇ ರೀತಿಯಾದಂತಹ ದುಡ್ಡು ಕಾಸು ವಹಿವಾಟು ನಡೆಯೋದಿಲ್ಲ. ದೇವಿಗೆ ಉಚಿತವಾಗಿ ನಾವು ಸೇವೆಯನ್ನು ಮಾಡಿಕೊಡ್ತಾ ಇರ್ತೀವಿ. ಭಕ್ತಾದಿಗಳು ಅವರ ಒಂದು ಕೋರಿಕೆಗಳು, ಅವರ ಒಂದು ಇಷ್ಟಾರ್ಥಗಳು ದೇವಿ ಬಳಿ ನೆರವೇರೋದ್ರಿಂದ ಡೇ ಬೈ ಡೇ ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ನೀವು ಸಹಿತ ಬನ್ನಿ.
ನಮ್ಮ ಇವರು ಅಕ್ಕ ಅವ್ರಿಗೆ ಸ್ವಲ್ಪ ಮೈಗೆ ಹುಷಾರಿಲ್ದಿರಿತ್ತು, ಆಯಮ್ಮನ ಒಂದು ಮೊಕ್ಬಡಿ ಮಾಡ್ಕೊಂಡಿದ್ಲು. ನಮ್ಮ ಸೊಸೆಗೆ ಒಂದು ಮೈಗೆ ಸರಿಲ್ದಿರಿತ್ತು, ನಾವೊಂದು ಮೊಕ್ಬಡಿ ಮಾಡಿದ್ವಿ. ಅವರಿಗೆಲ್ಲ ಚೆನ್ನಾಗಾಯಿತು. ಇವತ್ತು ಕಾರ್ಯ ಮಾಡಿದ್ದು ನಾವು ಇಬ್ಬರು ಬಂದು ಒಂದು ದಿವಸ.
ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ?
ನಾವು ಸುಮಾರು ಮಾಡ್ತಾಯಿದ್ದೀವಿ, ಒಂದು ಎರಡು ವರ್ಷದಿಂದ ಮಾಡ್ತಾನೆ ಇದ್ದೀವಿ.
ಎರಡು ವರ್ಷದಿಂದ ಬರ್ತಾಯಿದ್ದೀರಾ.
ಎರಡು ವರ್ಷದಿಂದ ಮಾಡ್ತಾಯಿದ್ದೀವಿ.
ಏನು?
ಆವಾಗವಾಗ ಬಂದು ಹೋಗ್ತೀವಿ.
ಹ್ಞೂ.
ಈ ಕಾರ್ಯ ಮಾತ್ರನೂ ಒಂದು ವರ್ಷದ ಮುಂದೆ ಒಪ್ಕೊಂಡಿದ್ವಿ, ಇವಾಗ ಬಂದು ಮಾಡಿದ್ದೀವಿ.
ಯಾವ ಊರು ನಿಮ್ಮದು?
ಮರವಳ್ಳಿ ಅಂತ ಇಲ್ಲೇ ಪಕ್ಕದಲ್ಲಿ ಖಾಲಿ ದಾಟಿದ್ರೆ ನಮ್ಮ ಊರು.
ಮರವಳ್ಳಿ.